ಸಾವಿರ ಜನ್ಮವೇ ಬಂದರೂ ಬರಲಿ, ಕನ್ನಡವೇ ನನ್ನ ಉಸಿರಾಗಿರಲಿ. ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ. ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ನಾನೇ ರಾಜಕುಮಾರ, ಕನ್ನಡ ತಾಯಿಯ ಪ್ರೇಮದ ಕುವರ. ಅನೀತಿ ಅಳಿಸಿ ನ್ಯಾಯವ ಉಳಿಸಿ ಶಾಂತಿಯ ನೆಲೆಸಲು ಬಂದ ಕಿಶೋರ ರಾಜ್ಕುಮಾರ್. ಕನ್ನಡಿಗರ ಪ್ರೀತಿಯ ವರನಟ, ನಟ ಸಾರ್ವಭೌಮ, ಗಾನಗಂಧರ್ವ, ಕೆಂಟಕಿ ಕರ್ನಲ್, ಡಾಕ್ಟರ್ ನಾಡೋಜ, ಪದ್ಮಭೂಷಣ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ವಿಜೇತ ಕನ್ನಡಿಗ, ನಮ್ಮೆಲ್ಲರ ಪ್ರೀತಿಯ ಅಣ್ಣ ರಾಜಣ್ಣ. ಸೂರ್ಯ ಚಂದ್ರರು ಇರುವವರೆಗೂ ಅಮರ ಅಮರ ಕಲಾವಿದ ರಾಜ್ಕುಮಾರ್. ಜಗತ್ತಲ್ಲೇ ಅಭಿಮಾನಿಗಳನ್ನು ದೇವರೆಂದೂ ಕರೆದ ಏಕೈಕ ಕಲಾವಿದ drrajakumar. ಅಂತಹ ಕಲಾವಿದನಿಗೆ ಅಭಿಮಾನಿಗಳು ಅಸಂಖ್ಯ, ಅಗಣಿತ. ಅಂತ ಅಭಿಮಾನಿಗಳಲ್ಲಿ ಒಂದಷ್ಟು ಅಭಿಮಾನಿಗಳ ಅಭಿಮಾನದ ನುಡಿಗಳು.
ನಮಸ್ಕಾರ. ಕರ್ನಾಟಕದ ಸಮಸ್ತ ಕನ್ನಡ ಅಭಿಮಾನಿಗಳಿಗೆ ಮತ್ತು ನಟ ಸಾರ್ವಭೌಮ ರಸಿಕರ ರಾಜ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ರವರ ಅಭಿಮಾನಿಗಳಿಗೆ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದು ನಾವು ರಾಜ್ಕುಮಾರ್ ರವರ ಮೊಟ್ಟ ಮೊದಲನೆಯ ಚಲನಚಿತ್ರ ಬೇಡರ ಕಣ್ಣಪ್ಪ ಈ ಒಂದು ಚಲನಚಿತ್ರದ ವಿಚಾರವಾಗಿ ಒಂದು ವಿಶ್ಲೇಷಣೆಯನ್ನು ಕೊಡುತ್ತ ಕೊಡತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮಗೆ ತಿಳಿದಷ್ಟು ಮಟ್ಟಿಗೆ ಆ ಚಲನಚಿತ್ರ ಹೇಗೆ ಆರಂಭವಾಯಿತು, ಅದರ ಪಾತ್ರ ಏನು, ಅದರಿಂದ ಕನ್ನಡ ಜನತೆಗೆ, ಚಲನಚಿತ್ರದಿಂದ ಕನ್ನಡ ಜನತೆಗೆ, ಕನ್ನಡ ಅಭಿಮಾನಿಗಳಿಗೆ ತಿಳಿದುಕೊಳ್ಳುವಂಥ ತಿಳಿದುಕೊಳ್ಳಬೇಕಾದಂಥ ವಿಚಾರ ಏನು, ದೇವರ ಬಗ್ಗೆ ಯಾವ ರೀತಿಯಾದ ಒಂದು ಭಯ, ಭಕ್ತಿ, ನಡತೆ ನಾವು ಕಲ್ಪಿಸಿ ಅದರಂತೆ ನಾವು ನಡೆದುಕೊಂಡರೆ ದೇವರು ನಮಗೆ ಹೇಗೆ ಸಾಕ್ಷಾತ್ಕಾರವಾಗುತ್ತಾನೆ, ಅವನಿಂದ ನಾವು ಯಾವ ರೀತಿ ನಮ್ಮ ಜೀವನದಲ್ಲಿ ಮಾರ್ಪಾಟುಗಳನ್ನು ಪಡೆದುಕೊಳ್ಳಬಹುದು ಅನ್ನತಕ್ಕಂಥ ಒಂದು ಸಂಪೂರ್ಣವಾದ ಒಂದು ವಿಶ್ಲೇಷಣೆ ಈ ಬೇಡರ ಕಣ್ಣಪ್ಪ ಚಲನಚಿತ್ರದಲ್ಲಿ ನಮಗೆ ಕಾಣ ಸಿಗುತ್ತದೆ. ಈ ಬೇಡರ ಕಣ್ಣಪ್ಪ ಚಲನಚಿತ್ರ ಆರಂಭವಾದದ್ದು ಶ್ರೀ ಗುಬ್ಬಿ ವೀರಣ್ಣನವರ ಕಂಪನಿಯಲ್ಲಿ ನಮ್ಮ ನಟ ಸಾರ್ವಭೌಮ ರಾಜ್ಕುಮಾರ್ ಅವರು ನಾಟಕದಲ್ಲಿ ಪಾತ್ರಾಭಿನಯಗಳನ್ನು ನಟಿಸುತ್ತಾ ಈ ನಾಟಕಗಳಿಗೆ ಹಲವಾರು ಗ್ರಾಮಗಳಿಗೆ, ಪ್ರದೇಶಗಳಿಗೆ, ರಾಜ್ಯಗಳಿಗೆ ಅಲ್ಲಲ್ಲಿ ಹೋಗಿ ನಾಟಕದ ಕಂಪನಿಗಳು ಅವಾಗೆಲ್ಲ ಬರ್ತಾಯಿತ್ತು ಹಿಂದಿನ ಕಾಲದಲ್ಲಿ. ನಾವುಗಳು ಸಹ ಸಣ್ಣ ವಯಸ್ಸಿನಲ್ಲಿ ಸುಮಾರು ನಾಟಕಗಳನ್ನು ನೋಡಿದ್ದೀವಿ. ಪ್ರತಿಯೊಂದು ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ ಅವರು ಡೇರೆ ಹಾಕ್ಕೊಂಡು ನಾಟಕಗಳನ್ನು ಸ್ಟೇಜ್ ಮೇಲೆ ಅಭಿನಯಿಸ್ತಾ ಇದ್ದರು. ಈ ರೀತಿಯಾದಂಥ ಒಂದು ನಾಟಕವನ್ನು ಅಭಿನಯಿಸ್ತಾ ಅಭಿನಯಿಸ್ತಾ ಅವರು ಅಭಿನಯಿಸತಕ್ಕಂಥ ಎಲ್ಲ ರೀತಿಯ ನಾಟಕಗಳಲ್ಲಿ ಈ ಬೇಡರ ಕಣ್ಣಪ್ಪ ನಾಟಕ ಬಹಳ ಪ್ರಮುಖವಾಗಿ ಪ್ರಾಧಾನ್ಯತೆಯನ್ನು ಪಡೆದು ಜನರ ಮೆಚ್ಚುಗೆಗೆ ಪಾತ್ರವಾಯಿತು. ಆಗ ಈ ಗುಬ್ಬಿ ವೀರಣ್ಣನವರ ನಾಟಕದ ಕಂಪನಿಯ ಎಲ್ಲ ಸದಸ್ಯರು, ಕೆಲವರು ಹಿರಿಯರು ಎಲ್ಲರೂ ಸೇರಿ ಇದನ್ನು ಏಕೆ ನಾವು ಚಲನಚಿತ್ರವಾಗಿ ನಿರ್ಮಾಣ ಮಾಡಬಾರದು ಅಂತ ಹೇಳಿ ತೀರ್ಮಾನ ತಗೊಂಡು ಈ ಬಗ್ಗೆ ಸುಮಾರು ಒಂದು ಆರು ತಿಂಗಳುಗಳ ಕಾಲ ಒಂದು ಚರ್ಚೆ ನಡೆದು ಕೊನೆಗೆ ಇದಕ್ಕೆ ಪಾತ್ರಧಾರಿಯಾಗಿ ಎಲ್ಲ ನಾಟಕಗಳಲ್ಲಿ ಈ ಬೇಡರ ಕಣ್ಣಪ್ಪನ ಪಾತ್ರಧಾರಿಯಾಗಿ ಪ್ರಸಿದ್ಧಿ ಹೊಂದಿದಂಥ ಡಾಕ್ಟರ್ ರಾಜ್ಕುಮಾರ್ ಅವರನ್ನೇ ಆರಿಸಿ ಕೊನೆಗೆ ಒಂದು ತೀರ್ಮಾನಕ್ಕೆ ಬಂದು ಈ ಚಲನಚಿತ್ರವನ್ನು ಮಾಡಲು ನಿರ್ಧರಿಸುತ್ತಾರೆ. ಈ ಚಲನಚಿತ್ರದ ಸಾರಾಂಶ ಏನಪ್ಪ ಅಂದರೆ, ಲಿಖಿತವಾಗಿ ಈ ಬೇಡರ ಕಣ್ಣಪ್ಪ ಅನ್ನುವಂಥ ಒಬ್ಬ ಪಾತ್ರಧಾರಿ ಹಿಂದೆ ಪುರಾಣ ಕಾಲದಲ್ಲಿ ಶಿವಪುರಾಣದಲ್ಲಿ ಹೇಳಿರ್ತಕ್ಕಂತೆ ಒಬ್ಬ ಯಕ್ಷ, ಆ ಯಕ್ಷನು ಶಾಪಗ್ರಸ್ತನಾಗಿ ಈ ರೀತಿಯಾದಂಥ ಒಂದು ಬೇಡರ ಕುಲದಲ್ಲಿ ಹುಟ್ಟಬೇಕಾದಂಥ ಒಂದು ಪರಿಸ್ಥಿತಿ ದೇವರು ಅವನಿಗೆ ಒದಗಿಸಿಕೊಡುತ್ತಾನೆ. ಆ ಒಂದು ಬೇಡರ ಕಲದ ಕುಲದಲ್ಲಿ ಹುಟ್ಟಿದಂಥ ಈ ಮನುಷ್ಯನಿಗೆ ಅವನ ನಿತ್ಯೋಪ ಜೀ ನಿತ್ಯ ಜೀವನ ಏನಪ್ಪ ಅಂದರೆ ನಿತ್ಯವೂ ಕಾಡಿಗೆ ಹೋಗುವುದು, ಬೇಟೆಯಾಡುವುದು, ಅಲ್ಲಿ ಸಿಕ್ಕಂಥ ಪ್ರಾಣಿ ಪಕ್ಷಿ ಈ ರೀತಿ ಯಾವುದಾದರೂ ಒಂದು ಪದಾರ್ಥವನ್ನು ತೆಗೆದುಕೊಂಡು ಬಂದು ಅದನ್ನು ತನ್ನ ಮನೆಯಲ್ಲಿ ಮನೆಯವರಿಗೆ ಎಲ್ಲರಿಗೂ ಕೊಟ್ಟು ಅದನ್ನು ತಿಂದು ಕಾಲ ಹಾಕುವಂಥ ಒಂದು ಸಂದರ್ಭ. ಒಂದು ದಿವಸ ಆತ ಬೇಟೆಗೆ ಅಂತೇಳಿ ಬೇಟೆಗೆ ಅಂತೇಳಿ ಕಾಡಿಗೆ ಹೋದಾಗ ಎಷ್ಟೇ ಹೊತ್ತಾದರೂ ಅವನಿಗೆ ಯಾವುದೇ ಒಂದು ಬೇಟೆಯು ಸಿಕ್ಕುವುದಿಲ್ಲ. ಕಾರಣ ಏನಪ್ಪ ಅಂದರೆ, ದೇವರು ಈತನನ್ನು ಪರೀಕ್ಷೆ ಮಾಡ್ತಾ ಇರ್ತಾನೆ. ಇವನು ತನ್ನ ಹಿಂದಿನ ಜನ್ಮದ ಒಂದು ದೈವತ್ವವನ್ನು ಕಳೆದುಕೊಂಡು ಇಲ್ಲಿ ಇದಾನಲ್ಲ, ಇವನಿಗೆ ಒಂದು ದೈವಕೃಪೆ ಅನ್ನೋದು ಏನು ಅನ್ನೋದನ್ನು ನಾವು ಅರಿವು ಮೂಡಿಸಬೇಕು ಅಂತೇಳಿ ದೇವರ ನಿರ್ಧಾರ. ಈ ಒಬ್ಬ ಬೇಡ ಬಹಳ ನಾಸ್ತಿಕ, ಯಾವ ದೇವರನ್ನು ನಂಬತಕ್ಕಂಥ ಒಂದು ಆಸಕ್ತಿ ಇರ್ತಕ್ಕಂಥ ಮನುಷ್ಯ ಅಲ್ಲ. ದೇವರು ಅಂದ್ರೇ ತಿಳಿದೇ ಇರ್ತಕ್ಕಂಥ ಒಬ್ಬ ಮುಗ್ಧ ಮನುಷ್ಯ. ಅವನ ಕಾಯಕ ಏನಪ್ಪ ಅಂದರೆ ದಿನ ಬೇಟೆಗೆ ಹೋಗೋದು, ಬೇಟೆ ಆಡೋದು, ಅಲ್ಲಿ ಸಿಕ್ಕಂಥ ಪ್ರಾಣಿ ಪಕ್ಷಿಗಳನ್ನು ತಗೊಂಡ್ಬರೋದು, ಅದನ್ನು ಬೇಯಿಸಿ ತಿನ್ನೋದು, ಅದರಲ್ಲೇ ಜೀವನ ಮಾಡೋದು, ಇದೇ ಒಂದು ಕಾಯಕ, ಇದೇ ನಿತ್ಯ ಜೀವನ ಅಂತ ಅವನು ಇದು ಮಾಡ್ಕೊಂಡಿರ್ತಾನೆ. ಆ ರೀತಿ ಆವತ್ತಿನ ದಿವಸ ಅವನಿಗೆ ಎಷ್ಟೇ ಹೊತ್ತು ಕಾಯ್ದರು ಏನೇ ಆದರೂ ಒಂದು ಬೇಟೆಯೂ ಸಿಕ್ಕದಲ್ಲೇ ಹಸಿವು ಬಾಯಾರಿಕೆಯಿಂದ ಬಳಲಿ ಬಹಳ ಬೇಸರಗೊಂಡು ಒಂದು ಕಡೆ ಬರ್ತಾನೆ. ಅಲ್ಲಿ ಒಂದು ಪಾಳು ಮಂಟಪ, ಇದ್ದಕ್ಕಿದ್ದಂತೆ ಬಿರುಗಾಳಿ ಮಳೆ ಎಲ್ಲ ಆರಂಭ ಆಗತ್ತೆ. ಅವನು ಆ ಬಿರುಗಾಳಿ ಮಳೆಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಅಂತ ಏನು ಮಾಡ್ತಾನೆ, ಆ ಪಾಳು ಬಂಗಲೆಯಲ್ಲಿ ಹೋಗಿ ಒಂದು ಕಡೆ ಹೋಗಿ ಕೂತ್ಕೊಂಡು ಅಲ್ಲೇ ಸುಸ್ತಾಗಿ ನಿದ್ರಾವಸ್ಥನಾಗಿ ಇದು ಮಾಡ್ತಾನೆ. ಸೊ ಆ ಬಂಗಲೆಗೆ ಇರ್ತಕ್ಕಂಥ ಒಂದು ದೇವರು, ದೈವತ್ವ, ಅಲ್ಲಿ ಇರ್ತಕ್ಕಂಥ ಮೂರ್ತಿ ಯಾವುದರ ಬಗ್ಗೆಯೂ ಇವನಿಗೆ ಅರಿವು ಇರೋದಿಲ್ಲ. ಕಾಲಕ್ಕ ದಿನಗಳ ದಿನದ ನಿತ್ಯದ ಪೂಜೆಯ ಪ್ರಕಾರವಾಗಿ ಅಲ್ಲಿಗೆ ಬಂದಿರ್ತಕ್ಕಂಥ ಒಬ್ಬ ಅರ್ಚಕರು ಇವರನ್ನ ನೋಡ್ತಾರೆ. ಯಾರೋ ಇಲ್ಲಿ ಬಂದು ಮಲಗ್ಬಿಟ್ಟಿದಾರಲ್ಲ, ಯಾರು ಈತ, ಏನು ಗೊತ್ತಾಗ್ತಾ ಇಲ್ಲಲ್ಲ ಅಂತೇಳಿ ಹತ್ತಿರ ಬಂದು ಅವನ್ನ ಎಬ್ಬರಿಸಿ, ಏನಪ್ಪ ಯಾರಪ್ಪ ನೀನು ಇಲ್ಲಿ ಬಂದು ಮಲಗಿದೆಯಲ್ಲ, ಇದು ಯಾರ ಜಾಗ ಅನ್ನೋದು ನಿನಗೆ ಗೊತ್ತಾ? ಇದು ಪರಮಾತ್ಮನ ಆಲಯ, ಇಲ್ಲಿ ಬಂದು ನೀನು ಈಗೆಲ್ಲ ವಿಶ್ರಮಿಸೋದು ಮಾಡೋದು ಇದೆಲ್ಲ ಸರಿ ಹೋಗುತ್ತಾ? ನೀನು ಏನು ಬೇಕಾಗಿ ಯಾವ ಉದ್ದೇಶಕ್ಕಾಗಿ ಇಲ್ಲಿ ಬಂದಿದೀಯಾ ಏನು ಅಂದಾಗ ಆ ಬೇಡರ ಕಣ್ಣಪ್ಪ ಹೇಳ್ತಾನೆ, ಸ್ವಾಮಿ ಈ ಥರ ಆಯಿತು, ಏನೋ ಎತ್ತೋ ನನಗೆ ಗೊತ್ತಿಲ್ಲ, ಇಲ್ಲಿರೋ ದೇವರು ಆಲಯ ಇದು ಯಾವುದೂ ನನಗೆ ಗೊತ್ತಿಲ್ಲ, ನನಗೆ ಅದರ ಬಗ್ಗೆ ತಿಳ್ಕೊಳ್ಬೇಕಾದ ಆಸಕ್ತಿನೂ ಇಲ್ಲ, ನೀವು ಈ ರೀತಿ ಕೇಳ್ತಾ ಇದ್ದೀರಾ, ಈ ರೀತಿ ಬಿರುಗಾಳಿ ಮಳೆ ಇದೆಲ್ಲ ಆರಂಭ ಆಯಿತು, ಬೆಳಗ್ಗೆಯಿಂದ ಯಾವುದೇ ಬೇಟೆ ಸಿಕ್ಕಲಿಲ್ಲ, ನನ್ನ ಕುಟುಂಬ ಹಸಿವಿನಿಂದ ಬಳಲಿ ಬೆಡ್ಡಾಗಿ ಅವರು ಕಾಯ್ತಾ ಇದ್ದಾರೆ, ನಾನು ಹಸು ಬಾಧೆ ತಾಳಲಾರದೆ ಇಲ್ಲಿ ಬಂದೆ, ಇದ್ದಕ್ಕಿದ್ದಾಗೆ ಈಗ ಬಿರುಗಾಳಿ ಮಳೆ ಇದೆಲ್ಲ ಶುರು ಆದ್ರಿಂದ ಆಶ್ರಯಕ್ಕಾಗಿ ಈ ಬಂಗಲೆಗೆ ಬಂದೆ ಅಂತ ಹೇಳ್ತಾನೆ. ಆಗ ಆ ಒಂದು ದೇವರ ಪೂಜೆ ಮಾಡ್ತಕ್ಕಂಥ ಅರ್ಚಕರು ಹೇಳ್ತಾರೆ, ನೋಡಪ್ಪ, ನಿನ್ನ ದೇವರು ಸರಿಯಾದ ಸ್ಥಳಕ್ಕೆ ಕರೆದುಕೊಂಡು ಬಂದಿದ್ದಾರೆ, ಅವನ ಕೃಪೆ ಇಲ್ಲದಲೇ ಯಾವುದೂ ನಡೆಯೋದಕ್ಕೆ ಸಾಧ್ಯ ಇಲ್ಲ. ಒಂದು ಕೆಲಸ ಮಾಡು, ನೀನು ಶುದ್ಧವಾಗಿ ಶುದ್ಧ ಮನಸ್ಸಿನಿಂದ ನಿರ್ಮಲ ಮನಸ್ಸಿನಿಂದ ದೇವರನ್ನ ಧ್ಯಾನ ಮಾಡು. ದೇವರನ್ನ ಧ್ಯಾನ ಮಾಡಿದ್ದೇ ಆದರೆ ಅವನ ಒಂದು ಕೃಪಾ ಕಟಾಕ್ಷದಿಂದ ನಿನಗೆ ಬೇಟೆ ಸಿಕ್ಕೇ ಸಿಗುತ್ತದೆ. ಅದರಲ್ಲಿ ನಂಬಿಕೆ ಇಟ್ಟು ಅವನನ್ನು ಧ್ಯಾನ ಮಾಡುವಂಥವನಾಗು ಅಂತೇಳಿ ಆ ಅರ್ಚಕರು ಇವರಿಗೆ ಬೋಧನೆ ಮಾಡ್ತಾರೆ. ಸರಿ, ಅದೂ ಆಗಲಿ, ನಿಮ್ಮ ಮಾತಿನಂತೆ ನಾನು ಧ್ಯಾನವನ್ನು ಮಾಡಿ ದೇವರನ್ನು ಪ್ರಾರ್ಥಿಸ್ತೇನೆ ಅಂತೇಳಿ ಆ ಶಿವನನ್ನು ಕುರಿತು ಪ್ರಾರ್ಥನೆ ಮಾಡ್ತಾ ಕೂತ್ಕೋತಾರೆ. ಕೂತ್ಕೊಂಡು ಧ್ಯಾನ ಎಲ್ಲ ಆದ ನಂತರ ಎದ್ದು ಹೋದಾಗ ಅವರಿಗೆ ಬೇಟೆ ಸಿಗುತ್ತೆ. ಬೇಟೆ ಎಲ್ಲ ಸಿಕ್ಕಿ ಎಲ್ಲ ಇದಾದ ಮೇಲೆ ನಿತ್ಯ ಅವರ ಕಾಯಕ ಏನಾಗತ್ತಪ್ಪ ಅಂತಂದರೆ, ದಿನ ಬರೋದು, ಆ ಗುಡಿ ಪಾಳು ಬಿದ್ದ ದೇಗುಲವನ್ನೆಲ್ಲ ಸ್ವಚ್ಛ ಮಾಡೋದು, ಅಲ್ಲಿರ್ತಕ್ಕಂಥ ಶಿವಲಿಂಗ ಏನಿದೆ ಆ ಲಿಂಗದ ಸುತ್ತ ಎಲೆಗಳು ಅದು ಇದು ಎಲ್ಲ ಬಿದ್ದಿರುತ್ತೆ, ಅದನ್ನೆಲ್ಲ ಸ್ವಚ್ಛ ಮಾಡಿ ನಂತರ ದೇವರಿಗೆ ಕೈ ಮುಗಿದು ಆ ದೇವರ ಧ್ಯಾನ ಮಾಡಿ ಬೇಟೆಗೆ ಹೋಗೋದು. ಈ ರೀತಿ ನಡೀತಾ ಇರುತ್ತೆ. ಹೀಗೆ ನಡೀತಾ ಇರಬೇಕಾದ್ರೆ ಒಂದು ದಿವಸ ಅವರು ಈ ಶಿವನಲ್ಲಿ ಪ್ರಾರ್ಥನೆಗೆ ಅಂತ ಬಂದಾಗ ಅಚಾತುರ್ಯವಾಗಿ ಶಿವನ ಆ ಲಿಂಗ ರೂಪದಲ್ಲಿರ್ತಕ್ಕಂಥ ಶಿವನ ಕಣ್ಣಿನಲ್ಲಿ ರಕ್ತ ಬರ್ತಾ ಇರುತ್ತೆ. ಆ ರಕ್ತ ಬರೋದನ್ನ ಗಮನಿಸಿ ಇವರೇನು ಮಾಡ್ತಾರೆ, ಅಯ್ಯೋ ನನ್ನ ಒಂದು ಆರಾಧ್ಯ ದೈವ, ನನಗೆ ನಿತ್ಯಕ್ಕೂ ಜೀವನಕ್ಕೆ ದಾರಿ ಮಾಡತಕ್ಕಂಥ ಒಂದು ಮಾಡಿಕೊಟ್ಟಂಥ ಒಂದು ದೈವ ನಿನ್ನ ಕಣ್ಣಲ್ಲಿ ಈ ರೀತಿ ರಕ್ತ ಬರುತ್ತಾ ಇರೋದನ್ನ ನೋಡಿ ನನಗೆ ಸಹಿಸೋದಕ್ಕಾಗೋದಿಲ್ಲಪ್ಪ, ನಾನು ಏನು ಮಾಡೋದು ಈಗ, ಈ ರಕ್ತ ಬರೋದನ್ನ ನಿಲ್ಲಿಸ್ಬೇಕಾದ್ರೆ ನನ್ನಿಂದ ಏನು ಸಾಧ್ಯ ಅಂತೇಳಿ ಆಲೋಚನೆ ಮಾಡಿದಾಗ ದೇವರು ಅವನ ಮನಸ್ಸಿನಲ್ಲಿ ಒಂದು ಬ ಪರಿಹಾರವನ್ನು ಸೂಚನೆ ಮಾಡ್ತಾರೆ. ಏನಪ್ಪ ಅಂದರೆ, ನಿನ್ನ ಕಣ್ಣನ್ನು ತೆಗೆದು ಆ ದೇವರ ಕಣ್ಣಿಗೆ ಇಡು, ಆಗ ಆ ರಕ್ತ ಬರುವುದು ನಿಲ್ಲುತ್ತದೆ ಅಂತ ಹೇಳಿದಾಗ ಅದೇ ಸರಿ ಅಂತೇಳಿ ಮನಸ್ಸಿನಲ್ಲಿ ನಿರ್ಧಾರ ಮಾಡಿಕೊಂಡು ತನ್ನ ಹತ್ರ ಇದ್ದ ಒಂದು ಬಾಣದಿಂದ ತನ್ನ ಕಣ್ಣನ್ನು ತೆಗೆದು ಆ ದೇವರಿಗೆ, ಅಂದರೆ ಲಿಂಗರೂಪಿಯಲ್ಲಿರ್ತಕ್ಕಂಥ ಆ ಈಶ್ವರನಿಗೆ ಆ ಕಣ್ಣನ್ನು ಸಮರ್ಪಣೆ ಮಾಡ್ತಾರೆ. ಮಾಡಿದ ತಕ್ಷಣ ಮತ್ತೊಂದು ಕಣ್ಣಿನಲ್ಲಿ ರಕ್ತಧಾರೆಯಾಗಿ ಹರಿಯೋದಕ್ಕೆ ಶುರುವಾಗುತ್ತೆ. ಇದನ್ನು ನೋಡತಕ್ಕಂಥ ಆ ಬೇಡ ಏನು ಮಾಡ್ತಾನೆ, ಅಯ್ಯೋ ಇದೇನು ಇದು ಈ ರೀತಿಯಾದಂಥ ಒಂದು ವಿಚಿತ್ರ, ಈ ಕಣ್ಣಿನಲ್ಲಿ ರಕ್ತ ಸೋರ್ತಾ ಇದೆ ಅಂತೇಳಿ ನಾನು ಒಂದು ಕಣ್ಣನ್ನು ನಾನು ಕಿತ್ತಿ ಇಟ್ಟಿದ್ದಾಯಿತು, ಆ ಕಣ್ಣೇನೋ ಸರಾಯ್ತು, ಮತ್ತೊಂದು ಕಣ್ಣಿಗೂ ಈ ಬೇನೆ ಬಂದ್ಬಿಟ್ಟು ಆ ಕಣ್ಣಿನಲ್ಲೂ ರಕ್ತ ಬರ್ತಾ ಇದೆಯಲ್ಲ, ಅಯ್ಯೋ ದೇವರೇ ನನ್ನನ್ನು ಪರೀಕ್ಷೆ ಮಾಡ್ತಾ ಇದೀಯಾ ಸ್ವಾಮಿ, ತಗೋ, ನನ್ನ ಇನ್ನೊಂದು ಕಣ್ಣನ್ನು ನಾನು ನಿನಗೆ ಸಮರ್ಪಣೆ ಮಾಡ್ತೇನೆ ಅಂತೇಳಿ ಯೋಚನೆ ಮಾಡ್ತಾರೆ. ಆದರೆ ಆ ಸಮಯದಲ್ಲಿ ಅವರಿಗೆ ಒಂದು ಯೋಚನೆ ಬರುತ್ತೆ, ನಾನೇನೋ ಇನ್ನೊಂದು ಕಣ್ಣನ್ನು ಸಮರ್ಪಣೆ ಮಾಡಬಹುದು ಸರಿ, ಆದರೆ ಈಗ ನನಗೆ ಕಾಣ್ತಾ ಇರೋದೇ ಒಂದೇ ಕಣ್ಣು, ಈಗ ನಾನು ಆ ಕಣ್ಣನ್ನು ಕಿತ್ತು ಬಿಟ್ರೆ ನನಗೆ ಕಣ್ಣೇ ಕಾಣೋದಿಲ್ಲ, ಆಗ ನಾನು ಹೇಗೆ ಪರಮಾತ್ಮನಿಗೆ ಇನ್ನೊಂದು ಕಣ್ಣನ್ನು ಸಮರ್ಪಣೆ ಮಾಡೋದಕ್ಕೆ ಸಾಧ್ಯ ಅಂತೇಳಿ ಏನು ಮಾಡ್ತಾರೆ, ಕೊನೆಗೆ ಅವ್ರಿಗೊಂದು ನಿರ್ಧಾರ ಹೊಳೆಯುತ್ತೆ. ತನ್ನ ಕಾಲನ್ನ ಕಾಲಿನ ಹೆಬ್ಬೆರಳನ್ನು ತೆಗೆದುಕೊಂಡು ಆ ರಕ್ತ ಬರ್ತಾ ಇರ್ತಕ್ಕಂಥ ಕಣ್ಣಿಗೆ ಗುರುತಾಗಿ ಇಟ್ಟುಕೊಳ್ತಾರೆ. ಇಟ್ಟುಕೊಂಡು ಈ ಕಣ್ಣನ್ನು ಕಿತ್ತು ಸಮರ್ಪಣೆ ಮಾಡೋದಕ್ಕೆ ಆರಂಭಿಸ್ತಾರೆ. ಆರಂಭಿಸಿ ಆ ಕಣ್ಣನ್ನು ಕಿತ್ತು ಭಗವಂತನಿಗೆ ಸಮರ್ಪಣೆ ಮಾಡ್ತಾರೆ. ಆ ಒಂದು ದೃಶ್ಯ ನಮ್ಮ ಎಲ್ಲರ ಮೆಚ್ಚುಗೆಯ ಒಂದು ನಟನೆಯನ್ನು ತೋರಿಸಿರ್ತಕ್ಕಂಥ ಡಾಕ್ಟರ್ ರಾಜ್ಕುಮಾರ್ ಅಣ್ಣವರು ತಮ್ಮ ಅಭಿನಯದಲ್ಲಿ ಬಹಳ ಭಾವುಕತೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಅವರಲ್ಲೇ ಆ ಪಾತ್ರದಲ್ಲೇ ಅವರನ್ನು ಒಂದು ಪರಿಕಲ್ಪನೆಯನ್ನು ಇದು ಮಾಡಿಕೊಂಡು ಅವರೇ ಒಬ್ಬ ಬೇಡರ ಕಣ್ಣಪ್ಪನಂತೆ ನಟಿಸಿ ಆ ಪುರಾಣದಲ್ಲಿ, ಕಥೆಯಲ್ಲಿ, ಶಿವಪುರಾಣದಲ್ಲಿ ಏನು ಆ ಪಾತ್ರಕ್ಕೆ ಬಂದಿತ್ತೋ ಆ ಪಾತ್ರವನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಅವರು ನಟಿಸಿ ಆ ಪಾತ್ರದಲ್ಲಿ ತನ್ನನ್ನು ತಾನೇ ಬಿಂಬಿಸಿಕೊಂಡು ನಾನೇ ಆ ಬೇಡರ ಕಣ್ಣಪ್ಪ ಎಂಬಂತೆ ನಟಿಸಿ ಆ ಚಿತ್ರದಲ್ಲಿ ಪಾತ್ರ ಮಾಡಿ ಆ ಶಿವನಿಗೆ ತನ್ನ ಕಣ್ಣನ್ನು ಅರ್ಪಿಸ್ತಾರೆ. ಆ ಸಂದರ್ಭದಲ್ಲಿ ಶಿವ ಅವರಿಗೆ ಪ್ರತ್ಯಕ್ಷನಾಗಿ ಬಂದು ವರ ಕೊಟ್ಟು, ನೀನು ಏನನ್ನೂ ತಿಳಿಯದೆ ಪರಮಾತ್ಮನ ಒಂದು ದೈವ ಶಕ್ತಿಯನ್ನೇ ಅರಿಯದಂಥ ಒಬ್ಬ ನಾಸ್ತಿಕನಾಗಿ ಇದ್ದುಕೊಂಡು ಇಂದು ನೀನು ಇಷ್ಟರ ಮಟ್ಟಿಗೆ ದೇವರಿಗೇ ನಿನ್ನ ಕಣ್ಣನ್ನು ಅರ್ಪಣೆ ಮಾಡತಕ್ಕಂಥ ಒಂದು ದೈವ ಭಕ್ತನಾಗಿ ನೀನು ಮೆರೆದಿದ್ದೀಯ. ಇನ್ನು ಮುಂದೆ ನಿನ್ನ ಹೆಸರು ಬರೀ ಬೇಡ ಅಲ್ಲ, ಶಿವನಿಗೆ ಕಣ್ಣು ಕೊಟ್ಟಂತ ನೀನು ಕಣ್ಣಪ್ಪ, ಒಂದು ಬೇಡರ ಕಣ್ಣಪ್ಪ ಅನ್ನುವಂಥ ಒಂದು ಬಿರುದಾವಳಿಯನ್ನ ಮತ್ತು ಅವನಿಗೆ ಇತರರಿಗೆ ಮಾರ್ಗದರ್ಶಿಯಾಗಿ ಒಂದು ಶಿವನ ಒಂದು ಮಹಾಶಕ್ತಿ ಇದೆ, ದೈವಶಕ್ತಿ ಏನಿದೆ ಅದು ಯಾವ ರೀತಿ ಮನುಷ್ಯನಿಗೆ ಉತ್ತಮವಾಗಿ ಅದು ಉಪಯೋಗಕ್ಕೆ ಬರುತ್ತದೆ, ನಾವು ದೈವಶಕ್ತಿಯನ್ನು ಪಡೆಯಬೇಕಾದರೆ ಯಾವ ರೀತಿ ದೇವರಲ್ಲಿ ಒಂದು ಪ್ರಾರ್ಥನೆಯನ್ನು ಇಟ್ಟುಕೊಳ್ಳಬೇಕು, ಯಾವ ರೀತಿ ಆ ದೇವರಿಗೆ ನಾವು ಆರಾಧಿಸಬೇಕು, ಇದೆಲ್ಲವನ್ನು ನೀನು ಎಲ್ಲರಿಗೂ ಪ್ರಚಾರ ಮಾಡಿ ನಿನ್ನ ಎಲ್ಲ ಕುಟುಂಬದವರ ಕುಟುಂಬ ವರ್ಗದವರ ಮೆಚ್ಚುಗೆಗೆ ಪ್ರಾ ಪಾತ್ರನಾಗು. ಎಲ್ಲವೂ ಸುಭಿಕ್ಷವಾಗಿ ಚೆನ್ನಾಗಿರಲಿ ನಿನ್ನ ಜೀವನ.
ದೇವರ ಒಂದು ಸಂಕಲ್ಪದಂತೆ ನಿನ್ನ ಜೀವನ ಸಾರ್ಥಕವಾಗಲಿ ಅಂತೇಳಿ ದೇವರವರಿಗೆ ಒಂದು ವರಪ್ರದಾನವನ್ನು ಕೊಡ್ತಾರೆ ಅನ್ನತಕ್ಕಂಥ ಈ ಒಂದು ಸಾರಾಂಶ ಈ ನಮ್ಮ ಬೇಡರ ಕಣ್ಣಪ್ಪ ಚಿತ್ರದಲ್ಲಿ ಬರುತ್ತದೆ. ಈ ಚಿತ್ರದಲ್ಲಿ ರಾಜ್ಕುಮಾರ್ ಅವರು ಬಹಳ ಖ್ಯಾತರಾಗಿ ಒಳ್ಳೆಯ ಅಭಿನಯವನ್ನು ಕೊಟ್ಟು ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿ ಹಲವಾರು ಕನ್ನಡ ಚಿತ್ರ ರಸಿಕರು ಅವರನ್ನು ಇಂದಿಗೂ ಸಹ ಮರೆಯದ ಮರೆಯಲಾಗದಂಥ ಒಂದು ಬೇಡರ ಕಣ್ಣಪ್ಪನ, ಬೇಡರ ಕಣ್ಣಪ್ಪ ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅನ್ನುವಂಥ ಒಂದು ಇದು ಮನಸ್ಸಿಗೆ ನಾಟುವಂತೆ ನಟಿಸಿ ಆ ಒಂದು ಚಿತ್ರವನ್ನು ಮಾಡಿದ್ದಾರೆ. ನಿಜಕ್ಕೂ ನಮ್ಮ ಈ ಚಿತ್ರಗಳನ್ನು ನೋಡಬೇಕಾದ್ರೆ ಇದರಲ್ಲಿ ಇರ್ತಕ್ಕಂಥ ಒಂದು ಭಕ್ತಿ ಪ್ರಧಾನತೆ, ಅದರಲ್ಲೂ ನಮ್ಮ ರಾಜ್ಕುಮಾರ್ ಅವರು ಈ ಭಕ್ತಿ ಪ್ರಧಾನ ಚಿತ್ರದಲ್ಲಿ ನಟಿಸಿ ಜನಗಳಿಗೆ ದೈವತ್ವವನ್ನು ನಾವು ಹೇಗೆ ರೂಪಿಸಿಕೊಳ್ಳಬೇಕು, ದೈವತ್ವಕ್ಕೆ ನಾವು ಸಾಕ್ಷಾತ್ಕಾರ ಪಡೆಯಬೇಕಾದರೆ, ಆ ಪರಮಾತ್ಮನ ಕೃಪೆಗೆ ನಾವು ಪಾತ್ರರಾಗಬೇಕಾದರೆ ಯಾವ ರೀತಿ ನಾವು ಅವನಲ್ಲಿ ನಡೆದುಕೊಳ್ಳಬೇಕು ಅನ್ನತಕ್ಕಂಥದ್ದನ್ನ ಬಹಳ ಸೂಕ್ಷ್ಮವಾಗಿ ಬಹಳ ಚೆನ್ನಾಗಿ ನಟಿಸಿ ನಮಗೆಲ್ಲರಿಗೂ ಆದರ್ಶದಾಯಕವಾಗಿದ್ದಾರೆ ಅಂತ ಹೇಳೋಕ್ಕೆ ನಾನು ಸಂತೋಷ ಪಡ್ತೇನೆ. ಡಾಕ್ಟರ್ ರಾಜ್ಕುಮಾರ್ ಅವರ ಮೊಟ್ಟ ಮೊದಲನೆಯ ಅಭಿನಯದ ಚಿತ್ರ ಬೇಡರ ಕಣ್ಣಪ್ಪ ಚಿತ್ರದ ಒಂದು ಗೀತೆ ಇಂದಿಗೂ ಎಲ್ಲರ ಮನದಲ್ಲಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಎಲ್ಲರಿಗೂ ತುಂಬ ಪ್ರಿಯವಾದಂಥ ಆ ಒಂದು ಗೀತೆ ನನಗೂ ಬಹಳ ಇಷ್ಟ. ಅದರ ಒಂದೆರಡು ಸಾಲುಗಳನ್ನು ಹಾಡೋದಕ್ಕೆ ನಾನು ಇಷ್ಟಪಡ್ತೇನೆ. ಕಾಯೋ ತಂದೆಯೇ ದೇವಾ ಕರುಣಿಸಿ ದಯತೋರೋ ಬಂದುವೆ, ಕಾಯೋ ತಂದೆಯೇ ದೇವಾ ಕರುಣಿಸಿ ದಯತೋರೋ ಬಂದುವೆ, ಕಾಯೋ ತಂದೆಯೇ. ಸುಗು ಸುಗೂಸಿನ ಮೊರೆ ಕೇಳಿ ಕಾಯ್ದಾರನೇ ಬಾರೆಯ, ಸಿಸುಗು ಸುಗೂಸಿನ ಮೊರೆ ಕೇಳಿ ಕಾಯ್ದಾರನೇ ಬಾರೆಯ, ತಾಪಹರ ಮೋಹಕರ ತಾಪಹರ ಮೋಹಕರ ಲೋಕೇಶೋ ಮೂರ್ತಯೇ ಸುಜನ್ಯ ಸುಜನ್ಯ ಧರಣೀಶು ಮಾಂಡಯೇ ಕಾಯೋ ತಂದೆಯೇ ದೇವಾ ಕರುಣಿಸಿ ದಯತೋರೋ ಬಂಧುವೇ, ಕಾಯೋ ತಂದೆಯೇ ದೇವಾ ಕರುಣಿಸಿ ದಯತೋರೋ ಬಂಧುವೇ. ಕುಣಿಯುತ ಬಾರೋ ಪರಶಿವನೇ ಮಣಿವುದು ಎನ್ನಯ ಬಕುತಿ, ಕುಣಿಯುತ ಬಾರೋ ಪರಶಿವನೇ ಮಣಿವುದು ಎನ್ನಯ ಬಕುತಿ. ಲೋಕೇಶೋ ಮೂರ್ತಯೇ ಲೋಕೇಶೋ ಮೂರ್ತಯೇ ಸುಜನ್ಯ ಬರಮುಕ್ತಿ ಬೇಡುವೆ, ಕಾಯೋ ತಂದೆಯೇ ದೇವಾ ಕರುಣಿಸಿ ದಯತೋರೋ ಬಂಧುವೇ, ಕಾಯೋ ತಂದೆಯೇ ದೇವಾ ಕರುಣಿಸಿ ದಯತೋರೋ ಬಂಧುವೇ, ಕಾಯೋ ತಂದೆಯೇ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲೇ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್! ಆಹುಮಕು, ಉಮಕು, ಆಹುಮಕು, ಉಮಕು, ಆಹುಮಕು, ಉಮಕು, ಆಹುಮಕು, ಆ.